ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಜಯಂತಿ ಮಂಗಲಾ ಕಾಲಿ ಭದ್ರಕಾಲಿ ಕಪಾಲಿನಿ ದುರ್ಗಾ ಕ್ಷಮಾ ಶಿವಾ ದಾತ್ರಿ ಸ್ವಾಹಾ ಸುಧಾ ನಮೋಸ್ತೆ. ಜಯತ್ವಂ ದೇವಿ ಚಾಮುಂಡೆ ಜಯ ಭೂತಾರ್ತಿಹಾರಿಣಿ ಜಯ ಸರ್ವಗತೆ ದೇವಿ ಭದ್ರಕಾಳಿ ನಮೋಸ್ತುತೆ. ಆತ್ಮೀಯ Kannada astro media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ನೀವು ಖಂಡಿತವಾಗ್ಲೂ ದೇವಿಯ ದರ್ಶನವನ್ನು ಮಾಡಬಹುದು, ದೇವಿಯನ್ನ ನೀವು ನೋಡಬಹುದು. ನಿಮಗೆ ಆಸೆ ಇದೆಯಾ? ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತೆ. ಈ ದೇವಿಯನ್ನು ನೀವು ನೋಡಬೇಕು ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಅವಳು ಸಿಗಲ್ಲ. ಒಂದಷ್ಟು ತಪ ಜಪಗಳನ್ನ ಮಾಡ್ಕೋಬೇಕಾಗತ್ತೆ. ಆ ದೇವಿಯನ್ನು ಮನಸಾರೆ ಪ್ರೀತಿಸಬೇಕಾಗತ್ತೆ, ಆರಾಧನೆಯನ್ನು ಮಾಡಬೇಕಾಗತ್ತೆ. ಆಗ ಮಾತ್ರ ನಿಮಗೆ ದೇವಿಯ ದರ್ಶನ ಆಗತ್ತೆ. ಪ್ರತಿಯೊಬ್ಬರಿಗೂ ಆಗತ್ತೆ. ನಿನಗಾಗಲ್ಲ ಅವನಿಗಾಗತ್ತೆ, ಅವನಿಗಾಗಲ್ಲ ನಿನಗಾಗತ್ತೆ, ಅದೆಲ್ಲ ಏನಿಲ್ಲ, ಎಲ್ಲರಿಗೂ ಆಗತ್ತೆ. ಆದರೆ ನಿಮ್ಮಲ್ಲಿ ಆ ಹಠ ಛಲ ಇರಬೇಕು. ನಾನು ಹೇಳುವಂತಹ ಈ ಒಂದು ಮಂತ್ರವನ್ನು ದಿನಕ್ಕೆ 108 ಸಾರಿ 108 ದಿನಗಳ ಕಾಲ ಜಪ ಮಾಡಿ 108ನೇ ದಿನ 108 ವೀಳ್ಯದೆಲೆಯನ್ನು ತಗೊಂಡು ಅದಕ್ಕೆ 108 ಅಡಿಕೆಯನ್ನು ಇಟ್ಟು 5 ಥರದ ಹಣ್ಣನ್ನಿಟ್ಟು 5 ತೆಂಗಿನಕಾಯಿಯನ್ನು ಇಟ್ಟು ಯಥಾಶಕ್ತಿ ದಕ್ಷಿಣೆ 108 ರೂಪಾಯಿಂದ ನಿಮ್ಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದಕ್ಷಿಣೆಯನ್ನು ಇಟ್ಟು ನಿಮ್ಮ ಮನೆಯ ದಕ್ಷಿಣ ದಿಕ್ಕಿನಲ್ಲಿರ್ತಕ್ಕಂಥ ದೇವಿಯ ದೇವಸ್ಥಾನಕ್ಕೆ ಹೋಗಿ ನೀವು ಅಲ್ಲಿ ಕೊಡಬೇಕು. ಕೊಟ್ಟು ನಮಸ್ಕರಿಸಿ ಬರಬೇಕು. ಈ 108 ದಿನದ ಒಳಗಡೆ ನಿಮಗೆ ದೇವಿಯ ದರ್ಶನ ಆಗತ್ತೆ. ಸ್ವಪ್ನ ರೂಪದಲ್ಲಾಗತ್ತೆ, ಪ್ರತ್ಯಕ್ಷವಾಗಿ ಒಂದು ರೂಪದಲ್ಲಿ ಬಂದು ಅವರು ಕಾಣಿಸ್ಕೊಳ್ತಾಳೆ, ಧ್ಯಾನದಲ್ಲಿ ಬರ್ತಾಳೆ.
ನೀವೇನೇ ಮಾಡ್ತಾ ಇರಲಿ, ನಿಮ್ಗೆ ಎಂಥದ್ದೇ ದೊಡ್ಡ ಆಪತ್ತಿರಲಿ, ಅದರಿಂದ ಎತ್ತುಬಿಟ್ಟು ನಿಮ್ಮನ್ನು ನೋಡು ನಾನು ದೇವಿ ಅಂತ ತೋರಿಸ್ತಾಳೆ. ಅಂತಹ ಅದ್ಭುತ ಒಂದು ನಡಿಬೇಕು ಅಂತ ಹೇಳಿದ್ರೆ ದೇವಿ ಆರಾಧನೆಯನ್ನು ಮಾಡಬೇಕಾಗತ್ತೆ. ಈ ದೇವಿಯ ಆರಾಧನೆಯನ್ನು ಮಾಡಬೇಕಾದ್ರೆ ನಿಮಗೆ ಒಂದೇ ಒಂದು ನಿಯಮ ಇದೆ. ಏನು ನಿಯಮ ಅಂತ ಹೇಳಿದ್ರೆ, ನೀವು ಶುದ್ಧರಾಗಿರಬೇಕು. ಶುದ್ಧರಾಗಿರಬೇಕು ಅಂತ ಹೇಳಿದ್ರೆ ಒಂದಷ್ಟು ಕಟ್ಟುಪಾಡುಗಳನ್ನ ನೀವು ಮಾಡ್ಕೊಳ್ಳುವಂಥದ್ದಲ್ಲ, ನಿಮ್ಮ ಮನಸ್ಸಿಂದ ಆತ್ಮದಿಂದ ನೀವು ಶುದ್ಧರಾಗಿರಬೇಕು. ನಾವು ಕೊಡುವಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಸಿದ್ಧಿಮಾಲೆ ಮತ್ತು ತ್ರಿಶೂಲವನ್ನು ಶುಭವಾಗಿರ್ತಕ್ಕಂಥ ಒಂದು ದಿವಸದಲ್ಲಿ ತೊಗೊಂಡು ಹೋಗಬೇಕು. ತಗೊಂಡು ಹೋಗಿ ಪೂರ್ವ ದಿಕ್ಕಿನಲ್ಲಿ ಕೂತ್ಕೊಂಡು ನಾವು ಕೊಡುವಂತಹ ಈ ಒಂದು ಮಂತ್ರವನ್ನು ಹೇಳಬೇಕು. ನೀವೆಲ್ಲ ಹೇಳಲೇಬೇಕು ಅಂತ ಹೇಳಲ್ಲ ನಾನು. ನಿಮ್ಗೆ ಆಸಕ್ತಿ ಇದ್ದರೆ, ನಿಮಗೆ ಆ ದೇವಿಯ ಮೇಲೆ ಒಂದು ವಿಶೇಷವಾಗಿರ್ತಕ್ಕಂಥ ನಂಬಿಕೆ, ಭಕ್ತಿ ಎಲ್ಲ ಇದ್ದರೆ, ಆ ದೇವಿಯನ್ನು ನೀವು ನೋಡಲೇಬೇಕು ಅಂತಿದ್ರೆ ಈ ಒಂದು ಕೆಲಸವನ್ನು ಮಾಡಿ. ಈ ಮಂತ್ರ ಈ ರೀತಿಯಲ್ಲಿದೆ: ಐಂ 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 ಶ್ರೀಂ ಹ್ರೀಂ ಐಂ ಕ್ಲೀಂ ದುಂ ಅದ್ಭುತ ಮಹಾ ಭೈರವ್ಯೈ ನಮೋ ನಮಃ. ಈ ಮಂತ್ರವನ್ನು 108 ಸಲ ಪ್ರತಿದಿನ ರಾತ್ರಿ ಅಥವಾ ಬೆಳಗ್ಗೆ ಜಪವನ್ನು ಮಾಡಬೇಕು. ಬೆಳಗ್ಗೆ ಅಂದರೆ ನೀವೊಂದು 11 ಗಂಟೆ, 12 ಗಂಟೆ, 1 ಗಂಟೆಗೆಲ್ಲ ಇದು ಮಾಡೋವಂಥದ್ದಲ್ಲ. ಎಷ್ಟಾಗುತ್ತೋ ಅಷ್ಟು ಅರ್ಲಿ ಮಾರ್ನಿಂಗ್ ಮಾಡಬೇಕು. ಮತ್ತು ರಾತ್ರಿಯಲ್ಲಿ ನೀವು ಒಂದು 9 ಗಂಟೆಯಿಂದ ತೊಗೋಬೋದು, 12, 1, 1:30 ತನಕ ನೀವು ಮಾಡ್ಬೋದು, ಮಧ್ಯರಾತ್ರಿ ಸಮಯದಲ್ಲೂ ಮಾಡ್ಬೋದು. ಈ ಒಂದು ಜಪವನ್ನು ನೀವು ಇಟ್ಕೊಂಡು ಮಾಡೋಕ್ಕೆ ಶುರು ಮಾಡಿಬಿಟ್ರೆ ಬಹಳ ಅದ್ಭುತಗಳು ನಡೆಯುತ್ತೆ ನಿಮ್ಮ ಜೀವನದಲ್ಲಿ. ಒಂದಷ್ಟು ಏಳಿಗೆ, ಅನುಕೂಲಗಳು, ಏನೋ ಒಂದು ಮಾಡಬೇಕು ಅಂತ ಛಲ ಇಟ್ಕೊಂಡಿರ್ತಾರೆ, ಎಲ್ಲ ಅಡ್ಡಿ ಅಡ್ಡಿ ಅಡ್ಡಿಗಳು ಬರ್ತಾ ಇರುತ್ತೆ. ಅದೆಲ್ಲವನ್ನು ನಿವಾರಣೆ ಮಾಡಿ ಸಂಪೂರ್ಣವಾಗಿರ್ತಕ್ಕಂಥ ಅನುಗ್ರಹವನ್ನು ಕೊಡುವಂತಹ ಮಹಾಶಕ್ತಿ ಇವಳು. ಸೊ ಹಾಗಾಗಿ ನೀವು ಫಸ್ಟು ಅದರ ಒಂದು ವಿಶೇಷವಾಗಿರ್ತಕ್ಕಂಥ ಆ ಒಂದು ಮಂತ್ರವನ್ನು ಕರೆಕ್ಟಾಗಿ ಒಂದು ಬುಕ್ಕಲ್ಲಿ ಬರ್ಕೊಂಡು, ನಾವು ಕೊಡುವಂತಹ ಒಂದು ತ್ರಿಶೂಲವನ್ನು ನಿಮ್ಮ ಮುಂದೆ ಇಟ್ಕೊಂಡು, ಜಪಮಾಲೆಯನ್ನು ಕೈಯಲ್ಲಿ ಇಟ್ಕೊಂಡು ಕರೆಕ್ಟಾಗಿ ಆ ಜಪವನ್ನು ಮಾಡಿ ಈ 108 ದಿನಗಳ ಕಾಲ ಆದಷ್ಟು ನಿಮ್ಮ ಕೈಲಾದಷ್ಟು ನೀವು ಆ ದೇವಿಯ ಸ್ಮರಣೆ, ಜಪ, ಧ್ಯಾನವನ್ನು ಮಾಡಿದ್ರೆ ವಿಶೇಷವಾಗಿರ್ತಕ್ಕಂಥ ಅದ್ಭುತ ಶಕ್ತಿ ನಿಮಗೆ ಬಂದು ಒಲಿತಾಳೆ.
ಈ ಒಂದು ಅದ್ಭುತವನ್ನು ಹಲವಾರು ನಮ್ಮ ಶಿಷ್ಯಂದಿರು ನೋಡಿದ್ದಾರೆ. ನಿಮಗೂ ಕೂಡ ಈ ಒಂದು ಶಕ್ತಿಯ ಪರಿಚಯ ಆಗುತ್ತೆ. ಇದನ್ನು ಖಂಡಿತವಾಗ್ಲೂ ನೀವು ಮಾಡ್ಕೊಳ್ಳಿ. ನಮಸ್ಕಾರ.